ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಅನ್ಕಿರು ಏಳು ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮುಂಜಾನೆ ಎದ್ದು ಮುಂಜಾನೆ ಎದ್ದು ನಾಷ್ಟ ಮಾಡ್ಬೇಕಂತ ಕೇಸಿಂದು ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಕೊಯ್ಕೊಂಡು ಗೇಸಿಂದು ಆಯಿತು. ಟೊಮೆಟೊ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಗೇಸಿಂದು ಬೋಗಣಿ ಇಟ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಗೇಸಿಂದು ಎಣ್ಣೆ ಹಾಕಿ ಚಟ್ಪಟ ಅನ್ನೋ ಟೈಮಿಗೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕಿಸಿಂದು ತಿರುಗ್ಲತ್ತೀನಿ ನೋಡಿ ಫ್ರೆಂಡ್ಸು. ಉಳ್ಳಾಗಡ್ಡಿ ಅನ್ಸರ್ ಮೆತ್ತಗಾದ್ಮೇಲೆ ಅನ್ಕಿರು ಟೊಮೊಟೊ ಹಾಕಿತ್ತು ನೋಡಿ ಫ್ರೆಂಡ್ಸ್. ಟೊಮೊಟೊ ಮೆತ್ತಗಾಗತ್ತನ ತಿರುಗುತ್ತೆ ನೋಡಿ ಫ್ರೆಂಡ್ಸು. ತಿರುಗೇಸಿಂದು ಇಷ್ಟು ಆಯ್ತು ನೋಡಿ ಫ್ರೆಂಡ್ಸ್. ಮೆತ್ತಗಾದ್ಮೇಲೆ ಅರ್ಶಿಣ ಹಾಕ್ಲತ್ತಿ ನೋಡಿ ಫ್ರೆಂಡ್ಸ್. ಉಪ್ಪು ಹಾಕಿ ನೋಡಿರಿ. ಉಪ್ಪು ಹಾಕಿಸಿಂದು ತಿರುಗುತ್ತೆ ನೋಡಿರಿ. ಇವಾಗ ತಿರುಗೇಸಿಂದು ಪುಟಾಣಿನೂ ಪುಡಿ ಮಾಡ್ಕೋಬೇಕಂತ ಕೇಸಿಂದು ಮಿಕ್ಸರ್ಗೆ ಹಾಕಿಸಿಂದು ಪೂರ್ತಿ ಏನು ಸಣ್ಣ ಮಾಡ್ಕೊಲ್ ಫ್ರೆಂಡ್ಸ್, ಅಷ್ಟೇ ತರಿ ತರಿ ಹಾಕಿಸಿಂದು ರುಬ್ಕೋತ ನೋಡಿ ಫ್ರೆಂಡ್ಸ್. ಇಷ್ಟ ಆಯ್ತು ಅಂದ್ರೆ ರೆಡಿ ಆಗ್ಯದ. ತಿರಿದ ಅನ್ಕಿರ್ ಇದಕ್ಕೆ ಅನ್ಕಿರ್ ಮಂಡಳ ಅನ್ಕಿರ್ ತೋಯ್ಸ್ಕೊಂಡಿ ನೋಡಿ ಫ್ರೆಂಡ್ಸ್. ತೊಯ್ಸ್ಕೊಂಡ್ಮೇಲೆ ಅನ್ಕಿರ್ ಸ್ವಲ್ಪ ಮೆತ್ತಗಾದ್ಮೇಲೆ ಇದಕ್ಕೆ ಹಾಕ್ಲತ್ತೀನಿ ನೋಡಿ ಫ್ರೆಂಡ್ಸು. ಚಂದ ತಿರುಗಬೇಕು. ತಿರುಗೇಸಿಂದು ಅದು ಪುಟಾಣಿ ಪುಡಿ ಹಾಕಿನಲ್ರಿ, ಅದನ್ನು ಪುಟಾಣಿ ಪುಡಿ ಮಿಕ್ಸರ್ಗೆ ಹಾಕಿದ ಅನ್ಕಿರ್ ಇದಕ್ಕೆ ಮಂಡಳಕ್ಕೆ ಹಾಕೈತೆ ನೋಡಿ ಫ್ರೆಂಡ್ಸು. ಒಗ್ಗರಣೆ ಮಾಡ್ಕೊಳಕಂತ ನೋಡಿ ಫ್ರೆಂಡ್ಸ್, ರೆಡಿ ಐತೆ ನೋಡಿ ಫ್ರೆಂಡ್ಸ್. ಉಸುಲ ಮುಂಜಾನೆ ಎದ್ದು ಹುಡುಗರು ಸಾಲಿ ಹೋಗೋ ಸಲಕ್ಕೆ ನಾಷ್ಟ ಮಾಡ್ರಿ ಅಂತ ಕೇಸಿಂದು ಮಂಡಳದ ನಾಷ್ಟ ಮಾಡಿದೆ ನೋಡಿ ಫ್ರೆಂಡ್ಸ್. ರೆಡಿ ಆಯಿತು. ರೆಡಿ ಆದಮೇಲೆ ಹುಡುಗರನ್ನ ಇಟ್ಕೊಟ್ಟೆ. ಬೀನ್ಸ್ ಅಂತ ಕೇಸಿಂದು ಅವನು ಕುದಿಸ್ಕೊಂಡು ರಾತ್ರಿಗೆ ಸೋಸ್ಕೊಂಡು ಇಟ್ಕೊಂಡಿ ಫ್ರೆಂಡ್ಸ್. ಅದಕ್ಕಂತ ಮುಂಜಾನೆ ಎದ್ದು ಗೇಸಿಂದು ನೀರು ನೀರಾಗ ಹಾಕಿಸಿಂದು ಕುದಿಸಿ ಕುದಿಸಿಂದು ತೆಗೆದು ಇಟ್ಕೊಂಡೆ ಫ್ರೆಂಡ್ಸ್. ಮತ್ತು ಅದಕ್ಕೆ ಪಾಣಿ ಹೊಡಿಬೇಕಂತ ಕೇಸಿಂದು ಎಣ್ಣೆ ಸಾಸ್ವೆ ಜೀರಿಗೆ ಹಾಕಿಸಿಂದು ಪ ಚಟ್ಪಟ ಅನ್ನೋ ಟೈಮಿಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂದು ಗೇಸಿಂದು ಅದು ಸ್ವಲ್ಪ ತಿರುವಿ ಹಸಿದು ಕರಿಬೇವು ಹಾಕ್ಯಂಡು ನೋಡಿ ಫ್ರೆಂಡ್ಸ್. ಹಾಕಿಸಿಂದು ಅದನ್ನು ತಿರುಗ್ಲತ್ತೀನಿ. ತಿರುಗೇಸಿಂದು ಅದಕ್ಕೆ ಟೊಮೆಟೊ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಇವಾಗ ಅನ್ಕಿರು ಉಳ್ಳಾಗಡ್ಡಿ ಹಾಕಿ ತಿರುಗೇಸಿಂದು ಟೊಮೆಟೊನ ಹಾಕ್ಲತ್ತೀನಿ ನೋಡಿರಿ. ಟೊಮೆಟೊನ ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾದ್ಮೇಲೆ ಅರ್ಶಿಣ ಪೌಡ್ರ್ ಹಾಕಿಲತ್ತಿ ನೋಡಿರಿ. ಅರ್ಶಿಣ ಪೌಡ್ರ್ ಹಾಕಿದ್ಮೇಲೆ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೈತೆ ನೋಡಿರಿ. ಉಪ್ಪು ಹಾಕ್ಯಂಡು ಮತ್ತೆ ಸ್ವಲ್ಪ ತಿರುಗ್ಬೇಕು ರೀ. ತಿರುಗೇಸಿಂದು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಕೊಂಡೆ ಫ್ರೆಂಡ್ಸ್. ಅದು ಹಸಿಮೆಣ್ಸಿನ್ಕಾಯಿ ಹಾಕಿಲತ್ತಿ ನೋಡಿರಿ. ಹಾಕ್ಯಂಡು ತಿರುಗೇಸಿಂದು ಇವು ಕುದಿಸ್ಕೊಂಡೆ ಅಲ್ರಿ ಫ್ರೆಂಡ್ಸ್. ಇವು ಬೀನ್ಸ ಇವನು ಹಾಕಿಲತ್ತಿ ನೋಡಿ ಫ್ರೆಂಡ್ಸ್. ಹಾಕ್ಯಂದು ಗೇಸಿಂದು ಚಂದ ತಿರುಗುತ್ತೆ ನೋಡಿರಿ. ಈಗ ಏನು ನೀರದು ಏನು ಹಾಕಿಲ್ಲ ರೀ. ಈಗ ಅನ್ಕಿರು ಶೇಂಗಾದ ಹಿಂಡಿ ಕುಟ್ಟಿಟ್ಕೊಂಡೆ ರೀ. ಅದು ಶೇಂಗಾದ ಹಿಂಡಿ ಹಾಕ್ಲತ್ತಿ ನೋಡಿರಿ. ಹಾಕಿಸಿಂದು ತಿರುಗ್ಲತ್ತಿ ನೋಡಿರಿ. ಈಗ ತಿರುಗೇಸಿಂದು ಮುಚ್ಚಿದೆ ನೋಡಿರಿ. ಪಲ್ಯ ರೆಡಿ ಐತೆ ನೋಡಿರಿ. ಇವಾಗ ಇವತ್ತು ಶನಿವಾರ ಅದಲ್ಲ ರೀ, ಅದ್ರ ಸಲ್ಯಾಕಂತ ನಮ್ಮ ಕಡೆ ಶನಿವಾರ ಶ್ರಾವಣ ತಿಂಗ್ಳದಾಗ ಶನಿವಾರ ಅನ್ಕಿರು ಗೋಧಿ ಹಿಟ್ಟು ಗಟ್ಟಿ ತೋಯ್ಸ್ಕೊತೀವಿ ರೀ. ತೋಯ್ಸ್ಕೊಂಡು ಇಟ್ಕೊಂಡೆ ನೋಡಿರಿ. ಇಟ್ಕೊಂಡು ಗೇಸಿಂದು ಎಷ್ಟು ಮರದ ಮರನ ತೊಳ್ಕೊಂಡು ಗೇಸಿಂದು ಮರದಾಗ ಇಟ್ಟು ಒಣದ ಹಿಟ್ಟು ಹಾಕ್ಯಂದು ಗೋಧಿ ಹಿಟ್ಟು ಹಾಕ್ಯಂದು ಗಟ್ಟಿ ತೋಯ್ಸ್ಕೊಂಡು ಇಟ್ಕೊಂಡೆ ನೋಡಿರಿ. ಗೋಧಿ ಹಿಟ್ಟು ಚಪಾತಿ ಮಾಡಿದೆ. ತೋಯ್ಸ್ಕೊಂಡು ಇಟ್ಟು ಸಣ್ಣ ಸಣ್ಣ ಮಾಡ್ಗೇಸಿಂದ ಕಡ್ದು ಹಾಕ್ಲತ್ತಿ ನೋಡ್ರಿ ಗೋಧಿ ಹಿಟ್ಟಿಂದು. ನಮ್ಮ ಕಡೆಗೆ ಅನ್ಕಿರು ಉಂಡ್ರೋಳ ಅಂತೀವಿ ನೋಡ್ರಿ. ಉಸು ಕಡ್ದು ಇಟ್ಕೊಂಡೇವ್ರಿ. ಈಗ ಇಟ್ಕೊಂಡ್ ಗೇಸಿಂದ ರೆಡಿ ಸಂಜಿಗೆ ಮಾಡ್ಬೇಕಲ್ರಿ. ಒಪ್ಪತ್ತಿರ್ತೀವಿ ನಾವೇ, ಅದ್ರ ಸಲಕ್ಕೆ ಕಡ್ಕೊಂಡು ಇಟ್ಕೊಂಡೆ ನೋಡ್ರಿ. ಮಧ್ಯಾಹ್ನಕ್ಕೆ ಕಡ್ಕೊಂಡು ಇಟ್ಕೊಂಡು ಗೇಸಿಂದ ಬೆಲ್ಲನೂ ಕುದಿಸ್ಲ ಇಟ್ ಇಟ್ಕೊಂಡೆ ರೀ. ಬೆಲ್ಲ ಕುದಿಸ್ಕೊಂಡು ಇಟ್ಕ ಗ್ಯಾಸಿನ ಮೇಲೆ ಇಟ್ಕೊತಿ ನೋಡ್ರಿ. ಈಗ ಬಸಬೇಕಲ್ರಿ, ಅದಕ್ಕಂತ ಇದು ನೀರು ಅನ್ಕಿರು ಕಡಿಮೆ ಹಾಕ್ಯಂದು ಗೇಸಿಂದ ಕುದಿಸ್ಕೊಳತ್ತಿ ನೋಡ್ರಿ. ಪಾಕ ಮಾಡ್ಕತ್ತೀನಿ. ಪೂರ್ತಿ ಏನು ಪಾಕ ಇಲ್ರಿ, ಸುಮ್ಮನೆ ಒಂದು ಎಳೆ ಪಾಕ ಬಂದ್ರೆ ಸಾಕು ರೀ. ನೀವು ಬೆಲ್ಲ ಕುದಿಯತನ ಕುದಿಸ್ಕೋಬೇಕು ರೀ. ನೋಡಿರಿ ಬೆಲ್ಲನೂ ಕುದ್ದದ ನೋಡ್ರಿ. ಕುದ್ದಿಗೇಸಿಂದ ಬಸ್ಕೊಂಡಿ ನೋಡ್ರಿ. ಬ ಬೆಲ್ಲ ಕುದ್ದಿಗೇಸಿಂದ ಸೋಸ್ಕೊತೀನಿ ರೀ. ಕಸದ ಇರ್ತದೆ ಸೋಸ್ಕೊಂಡ್ ಗೇಸಿಂದ ಇವು ಮಾಡಿಟ್ಟಿಲ್ರಿ. ಅವಾಗಿಂದ ಅವಾಗೆ ಮಾಡಿಟ್ಟು ಅನ್ಕಿರ್ ಮಧ್ಯಾಹ್ನದಾಗ ಕಡ್ದಿಟ್ಟು ಆಯ್ತು. ಕಡಿಯೋದಾದ್ಮೇಲೆ ಅನ್ಕಿರ್ ಮೂರು ಗಂಟೆಗೆ ಮಾಡ್ರಿ ಆಯ್ತು ಅಂತ ಕೇಸಿಂದ ಮೂರುವರೆ ಗಂಟೆಗೆ ಮಾಡ್ಲತ್ತಿ ನೋಡ್ರಿ. ಇದು ಬೆಲ್ಲದಾಗ ಅನ್ಕಿರಿ ಇವು ಉಂಡ್ರೋಳು ಕಡ್ದಿಕ್ತೀವಲ್ರಿ ಗೋಧಿ ಹಿಟ್ಟನ್ನು ಅವು ಹಾಕ್ಯಬೇಕು ನೋಡ್ರಿ. ಈಗ ಬೆಲ್ಲದ ನೀರಾಗ ಹಾಕಿ ಅಂದ್ಗೇಸಿಂದ ತಿರುಗ್ಬೇಕು ಫ್ರೆಂಡ್ಸ್. ತಿರುವಿ ಅನ್ಕಿರ ಕುದಿಬೇಕ್ರಿ ಚಂದ, ಕೈ ಆಡ್ಸಂತನೇ ಇರ್ಬೇಕು. ಅದಕ್ಕೆ ಹಸಿದು ಕೊಬ್ಬರಿ ಇತ್ತಲ್ರಿ, ಹಸಿ ಕೊಬ್ಬರಿ ಕಟ್ ಸಣ್ಣ ಕಟ್ ಮಾಡ್ಕೊಂಡು ಗೇಸಿಂದು ಹಾಕ್ಯಂದೆ ರೀ. ಅದಕ್ಕೆ ಹಾಕ್ಯಂದ್ಮೇಲೆ ಇಷ್ಟು ಸೋಪ್ ಇದೆಯಲ್ರಿ, ಸೋಪನ್ನ ಹಾಕ್ಯಂದೆ ನೋಡ್ರಿ. ಮೆತ್ತ ಕುದ್ದಾವ ನೋಡ್ರಿ. ಇವಾಗ ಚಂದ ಕುದಿಸ್ಬೇಕ್ರಿ. ಅದಕ್ಕೆ ತಿರುವಿ ತಿರುಗ್ಬೇಕ್ರಿ, ಒಟ್ಟು ಕೈಯನ್ನೇ ಆಡಿಸ್ಬೇಕ್ರಿ. ಇಷ್ಟು ಗನ ಬಂದ್ ಮಾಡಿ ಮಾಡಿದೆ ನೋಡ್ರಿ. ಹಿಂಗೆ ರೆಡಿ ಆದ ನೋಡ್ರಿ ಉಂಡ್ರೋಳು ಅಂತ ಕೇಸಿಂದ ಅಂತಾರೆ ನಮ್ಮ ಕಡೆ ಸ್ಪೆಷಲ್. ಸಣ್ಣವ್ರು ಸಣ್ಣವ್ರು ಮಾಡ್ಬೇಕ್ರಿ ನಾವು. ಅದಕ್ಕೆ ಇಷ್ಟು ನೀರು ಇರ್ತದೆ ನೋಡ್ರಿ. ಹಿಂದಡಿ ಪೂರ್ತಿ ಗಟ್ಟಿ ಆತು ನೋಡ್ರಿ. ಇವಾಗ ಇಳಿಸ್ಕೊಂಡೆ ನಾನು. ಇಳ್ಸ್ಕೊಂಡ್ ಸಲ್ಯಾಗ ಮತ್ತು ಇವತ್ತು ಕುರುಡಿಗೆ ಅದ್ರೊಳಗೆ ಸ್ವೀಟ್ ಅದಲ್ರಿ ಅದು, ಅದ್ರ ಕೂಡ ಪಾಪಡ್ ಮನ್ಯಾಗ ಹುರ್ದ್ವಿ ನೋಡ್ರಿ. ಪಾಪಡ್ ಅಕ್ಕಿವು ಮನ್ಯಾಗ ಮಾಡೀವಿ ರೀ ನಾವು. ಅವನು ಸ್ವಲ್ಪ ಮೊನ್ನೆನೂ ಸೇಡಮ್ ಅವು ಸೇಡಮ್ಲಸಿಂದ ತಂದೀವಿ ರೀ. ಅವನು ಬಜಾರ್ಲಸಿಂದ ತಂದು ಸಾವ ಅವನೇ ಇರ್ಲಂತ ಮನೆನೂ ಸುರ್ಲತ್ತೀರಿ ರೀ. ತೋಡೆನೂ ಮಾಡಿದ್ದೆ ರೀ ಮನ್ಯಾಗ. ಇವನು ಹುರ್ಕೊಲತ್ತಿ ನೋಡ್ರಿ. ಮನ್ಯಾನು ಅಕ್ಕಿ ಹಪ್ಪಳ ಅವ ನೋಡ್ರಿ ಇವು. ಶೆಂಡಿಗೂ ಮಾಡಿದೇವ್ರಿ ಮನ್ಯಾಗ. ಶೆಂಡಿಗೆ ಅಂತ ಕೇಸಿಂದ ತೊಡೆ ಮಾಡೀವ್ರಿ. ಇವನು ಇವನು ಹುರ್ಕೊಲತ್ತಿ ನೋಡ್ರಿ ಈಗ. ಇವು ಹಪ್ಪಳ ಇಸು ಇವುಸು ಬಾಜಾರ್ದಾಗ ತಂದು ಇಸು ಹುರ್ದಿವ್ರಿ ಅವನು ಇಸು. ಹುಡುಗ್ರು ಅವತ್ತು ಕಾಯಸ್ ಮಾಡ್ತಾರೆ. ಆಯ್ತು, ಇವನು ತಿಂತಾರೆ, ಅವನು ತಿಂತಾರೆ. ಅವನು ಸ್ವಲ್ಪ ದೊಡ್ಡವು ಅವ ಅಂತ ಕೇಸಿಂದ ಹಪ್ಪಳ ಅವು ಹುರ್ಕಂದೆ ನೋಡ್ರಿ. ಅವು ಅವು ಸುರ್ಕೊಂಡ್ ತೆಕ್ಕತ್ತಿ ನೋಡ್ರಿ ಇವು. ಬ್ಯಾಸಿಗ್ಯಾಗ ಅನ್ಕಿರ ಮಾಡಿ ಇಟ್ಕೊತೀವಿ ರೀ. ಇವಾಗ ಮ ಯಾವಾಗನ ಬರ್ತಾವಂತ ಕೇಸಿಂದ ಬ್ಯಾಸಿಗೆ ಮಾಡ್ತಾರಲ್ರಿ, ಅದ್ರ ಸಲಕ್ಕೆ ಅವು ಮಾಡಿ ಇಟ್ಕೊಂಡೀವಿ ನೋಡ್ರಿ. ದೇವ್ರಿಗೆ ಅನ್ಕಿರು ತೊಳ್ದು ಗೇಸಿಂದ ನೈವೇದ್ಯನು ಮಾಡ್ಬೇಕಂತ ಕೇಸಿಂದ ಜಗಲಿಗೂ ಅನ್ನ ಇಟ್ಟು ಮಿಸಲ್ದೆ ಮಾಡಿದೆ ರೀ. ಅನ್ನ ಪಲ್ಯ, ಅನ್ನ ಉಂಡ್ರೋಳು ಅನ್ಕಿರು ಮಿಸಲ್ದ ಇಟ್ಟದ್ರಿ. ಇವು ಬಜಾರ್ದಾಗ ತಂದು ಹಪ್ಪಳ ನೋಡ್ರಿ ಇವು. ಅವು ಇವೆಲ್ಲ ಹುರ್ಕಂದು ನೋಡ್ರಿ. ಹುರ್ಕಂದು ಗೇಸಿಂದ ಹುಡುಗರು ಊಟ ಮಾಡ್ತೀವಿ ಅಂತಂದ್ರಿ. ಅದಕ್ಕಂತ ಹುಡುಗರಿಗೂ ಇಷ್ಟು ಇಟ್ಟು ಕೊಡ್ಲಕ್ಕಂತ ಕೇಸಿಂದ ಇಡ್ಲದ. ಇಷ್ಟು ಗಟ್ಟಿ ಐತೆ ನೋಡ್ರಿ. ಅವಾಗ ಎಷ್ಟು ನೀರು ಇದ್ದಿತ್ತಲ್ರಿ, ಗಟ್ಟಿ ಆಗ್ತದೆ ರೀ. ಇಷ್ಟು ಗಟ್ಟಿ ಆಗ್ಯದ ನೋಡ್ರಿ. ಸರಿಯಾಗಿ ಆಗ್ತದೆ ರೀ ಮಾಡಿದ್ರಿ. ಸಣ್ಣ ಸಣ್ಣವ್ರನ್ನೂ ಇದೇ ಮಾಡ್ತೀವಿ ರೀ ಹಿಂಗೆ. ದೇವ್ರಿಗೂ ಇಟ್ಟಾರ ನೋಡ್ರಿ ನೈವೇದ್ಯ ನಮ್ಮ ಹುಡುಗರು.
ಸಂಜಿಗೆ ಆರ್ಡ್ರನು ಬಂದೀವಿ ರೀ, ರೊಟ್ಟಿ ಮಾಡೋ ಅಂತ ಕೇಸಿಂದ ರೊಟ್ಟಿ ಮಾಡಿದೆ ರೀ. ಮತ್ತು ಸಂಜಿಕನ ಒಂದು ಇಪ್ಪತ್ತು ಆರ್ಡ್ರ್ ಒಯ್ಲತ್ತಾರ ನೋಡಿರಿ. ಇವತ್ತಿನ ವ್ಲಾಗ್ ಇಷ್ಟೇ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ.